आनंद स्वर वीरसेव लिंगायत पंजमशाली पीठीजा वचनानंद स्वी लोकोपयोगी इलाखे सचिव श्री सतारकोड़ विधानसभा उपाध्यक्ष श्री रुद्रपा लबाणे पानी सचूरो, दिल्ली की सरकार ने पत्रिका श्री टीवी जयचंद्रा हो रहे, लोकसभा सदस्य श्री कुमार नायक हो रहे, वाल्मीकि ಮಹೋತ್ಸವ ಇದರ ಅಧ್ಯಕ್ಷರು ಶಾಸಕರು ಆದಂಥ ಶ್ರೀ ಬಸವನಗೌಡ ದದ್ದರವ ವಿಧಾನ ಪರಿಷತ್ ಸದಸ್ಯರು ಯತೀಂದ್ರ ಸಿದ್ದರಾಮಯ್ಯ

सिर्मा से ಮಾಜಿ ಮಂತ್ರಿಗಳು ಬಿಟ್ಟೋಗಿದ್ರೆ ದಯಮಾಡಿ ಯಾರು ಕತ್ತು ತಿಳ್ಕಬಾರದು ಅವರು ಸಹಕರಿಸಬೇಕು ಅಂತೇಳಿ ಬಂಧುಗಳೇ ಇಲ್ಲಿ ಈ ಕಾರ್ಯ ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಸಮುದಾಯದ ಹಾಗೂ ಇತರೆ ಸಮುದಾಯದ ಬಂಧುಗಳೇ ಮಹರ್ಷಿ ವಾಲ್ಮೀಕಿ ಜಾತ್ರೆ ನಡೀತಾ ಇದೆ ನಿನ್ನೆಯಿಂದ ಪ್ರಾರಂಭ ಆಗಿದೆ ಅನೇಕ ವಿಚಾರಗಳನ್ನ ನಿಮ್ಮ ಮುಂದೆ ಮಂಡಿಸಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಒಂದು ಜಾತ್ರೆ ಅಂತಂದ್ರೆ ಎಲ್ಲ ಒಗ್ಗೂಡೋದು ಅಂತ ಬಹುಶಃ ನಿಮ್ಮಲ್ಲಿ ನಮ್ಮ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಇತಿಹಾಸದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸಾಮಾಜಿಕ ವ್ಯವಸ್ಥೆ ಮತ್ತು ಅದರ ಇತಿಹಾಸ ಗೊತ್ತಿರಬೇಕು ಅದಕ್ಕೋಸ್ಕರ ಈ ಜಾಗೃತಿಯನ್ನು ಉಂಟು ಮಾಡ್ಲಿಕ್ಕೋಸ್ಕರ ಪ್ರತಿ ವರ್ಷ ಪ್ರತಿ ವರ್ಷ ಸ್ವಾಮೀಜಿಯವರು ಈ ಜಾತ್ರೆಯನ್ನ ವಾಲ್ಮೀಕಿ ಸಮುದಾಯದ ಜಾತ್ರೆ ಜನರು ಅಷ್ಟೇ ಅಲ್ಲ ಇಡೀ ಶೋಷಿತ ಸಮಾಜ ಶೋಷಿತ ಸಮಾಜ ನಮ್ಮ ಇತಿಹಾಸ ಮತ್ತು ನಮ್ಮ ತಿಳ್ಕಬೇಕಾಗಿರ್ತಕ್ಕಂಥದ್ದು ಅಗತ್ಯ ಮತ್ತು ಅನಿವಾರ್ಯ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು ಅದಕ್ಕೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾ ಇದ್ರು ಅದೇನಪ್ಪಾ ಅಂತಂದ್ರೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರ ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಸಾಧ್ಯ ಇಲ್ಲ ಅದಕ್ಕೋಸ್ಕರ ಇತಿಹಾಸ ತಿಳ್ಕೋಬೇಕು ನಾವು ಇವತ್ತು ಈ ಪರಿಸ್ಥಿತಿಯಲ್ಲಿ ಇದ್ರೆ ಇದಕ್ಕೆ ಕಾರಣಗಳೇನು ಸಾಮಾಜಿಕ ಕಾರಣಗಳೇನು ಇದರ ಹಿನ್ನೆಲೆ ಏನು ಇದರ ಇತಿಹಾಸ ಏನು ಇದನ್ನ ಪ್ರತಿಯೊಬ್ಬ ಶೋಷಿತ ಸಮಾಜದ ವ್ಯಕ್ತಿಯೂ ಕೂಡ ತಿಳ್ಕೊಂಡು ಮುಂದೆ ಉತ್ತಮವಾದಂತ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು ಇದು ಅತ್ಯಂತ ಅಗತ್ಯ ಮತ್ತು ಅನಿವಾರ್ಯ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ವಹಿಸ್ತಾ ಇದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೊಂದು ಮಾತು ಹೇಳಿದರು ಹಿಂದುಳಿದಿರ್ತಕ್ಕಂಥ ಸಮಾಜಗಳು ಶೋಷಿತ ಸಮಾಜಗಳು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಇವತ್ತು ಶಿಕ್ಷಣ ಸಂಘಟನೆ ಹೋರಾಟ ಈ ಮೂರು ಬಹಳ ಮುಖ್ಯ ಶಿಕ್ಷಣ ಸಂಘಟನೆ ಹೋರಾಟ ಇವರು ಮಾಡಿದ್ರೆ ಮಾತ್ರ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮತ್ತೆ ಮುಂದೆ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ತಿಳ್ಕೋಬೇಕಾಗ್ತದೆ ಶಿಕ್ಷಣ ಇಲ್ಲದೆ ಹೋದರೆ ನಾವು ಸಮಾಜದ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಮುಖ್ಯವಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ ಮತ್ತೆ ಮೌಢ್ಯ ಕಂದಾಚಾರ್ಯಗಳು ಇವುಗಳಿಂದ ದೂರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರು ಕೂಡ ಶಿಕ್ಷಣವನ್ನ ಅವರ ಕುಟೀರ್ದಿಂದಲೇ ಪ್ರಾರಂಭವಾಗಿದೆ ಆ ಕಾಲದಲ್ಲಿ ಗೊತ್ತಾಗಬೇಕು ಯಾಕಂತಂದ್ರೆ ನಮಗೆ ಸಂವಿಧಾನ ಭಾರತ್ಗಿಂತ ಮುಂಚಿತವಾಗಿ ಎಲ್ಲರಿಗೂ ಶಿಕ್ಷಣ ಸಿಗ್ತಕ್ಕಂಥ ಸಮಾನ ಅವಕಾಶಗಳು

ಈ ದೇಶಕ್ಕೆ ಬೇಕಾದಂತ ಸಂವಿಧಾನವನ್ನು ಪಡಲಿಕ್ಕೆ ಸಾಧ್ಯ ಆಯಿತು ಮಹಾಭಾರತ ಮಹಾಕಾವ್ಯ ಇನ್ನೊಂದು ಮಹಾಕಾವ್ಯ ಇದನ್ನ ಕೊಟ್ಟವರು ವ್ಯಾಸ ಜಾತಿ ಜಾತಿಗೆ ಅದರಿಂದ ನಾವು ಶಿಕ್ಷಣ ಇಲ್ಲದೆ ಹೋದ್ರೆ ಇನ್ನೊಬ್ಬರ ಜೊತೆ ನಾವು ಸ್ಪರ್ಧೆ ಮಾಡಲಿಕ್ಕೆ ಸಾಧ್ಯನೇ ಆಗಲ್ಲ ಅದಕ್ಕೋಸ್ಕರ ಶಿಕ್ಷಣ ಅತ್ಯಂತ ಅವಶ್ಯ ನಮ್ಮ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ ಮತ್ತೆ ಅವಕಾಶಗಳನ್ನ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಮತ್ತು ಎಲ್ಲ ಜನರಿಗೆ ಯಾರ್ಯಾರು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಅವರನ್ನ ಸಬಲೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತಾರೆ ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ ನಮಗೆ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ಸಿಕ್ಕಿತು ಈ ಸ್ವಾತಂತ್ರ್ಯ ಯಶಸ್ವಿ ಆಗ್ಬೇಕಾದ್ರೆ ಯಶಸ್ವಿ ಆಗ್ಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ಸ್ವಾತಂತ್ರ್ಯ ಸಿಕ್ಕ ಸಾರ್ಥಕ ಆಗ್ತದೆ ಅವರು ಇನ್ನೂ ಒಂದು ಮಾತನ್ನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡ್ತಾ ಹೇಳಿದರು ಅದೇನಪ್ಪಾ ಅಂತಂದ್ರೆ ಈಗ ನಮಗೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ ಆದರೆ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ನಾವೆಲ್ಲರೂ ಕೂಡ ಮುಖ್ಯವಾಗಿ ನಿಮಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಸಮಾಜದಲ್ಲಿ ಅಸಮಾನತೆ ಇದೆ ಕಾರಣ ಯಾಕಪ್ಪ ಅಂತಂದ್ರೆ ಒಂದು ಶಿಕ್ಷಣದಿಂದ ವಂಚಿತರಾಗಿದ್ದದ್ದು ಅದರಿಂದ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯ ಸಿಗದೇ ಇದ್ದದ್ದು ಈ ಕಾರಣದಿಂದ ಅಸಮಾನತೆ ನಿರ್ಮಾಣ ಆಗಿದೆ ಈ ಜಾತಿ ವ್ಯವಸ್ಥೆಯನ್ನು ಉಂಟಾಗ್ತವ್ರು ಯಾರು ನೀವು ನಾವಲ್ಲ ನೀವು ಅಲ್ಲ ನಾವು ಅಲ್ಲ ಪಟ್ಟಭದ್ರ ಹಿತಾಸಕ್ತರು ಜಾತಿ ವ್ಯವಸ್ಥೆಯನ್ನು ಜಾತಿ ವ್ಯವಸ್ಥೆಯನ್ನು ಹುಟ್ಟಾಕಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಅಂತೇಳಿ ಚತುರ್ವರ್ಣ ವ್ಯವಸ್ಥೆಯನ್ನು ಜಾರಿ ತಗೊಂಡು ಈ ಚತುರ್ವರ್ಣ ವ್ಯವಸ್ಥೆಯನ್ನು ಜಾರಿ ತಗೊಂಡು ಸೂತ್ರ ಯಾರು ಕೂಡ ಶಿಕ್ಷಣವನ್ನು ಪಡಕಬಾರದು ಇದನ್ನು ಮಾಡಿದ್ರು ಸಂವಿಧಾನ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಬರೋವರೆಗೆ ಸಮಾನ ಅವಕಾಶಗಳಿರಲಿಲ್ಲ ಅಲ್ಲಿ ಇಲ್ಲಿ ಒಬ್ಬೊಬ್ರು ಕಲ್ತಿದ್ರು ಹಾಗಾಗಿ ಕೆಲವು ಶಿಕ್ಷಣವನ್ನು ಪಡ್ಕೊಂಡಿದ್ರು ಇನ್ ಕೆಲವರು ಬಹುಸಂಖ್ಯಾತ ಜನ ಶಿಕ್ಷಣದಿಂದ ವಂಚಿತರಾಗಿದ್ದರು ಹಾಗಾಗಿ ಸಮಾಜದಲ್ಲಿ ಅಸಮಾನತೆ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸಾಮಾಜಿಕವಾಗಿ ಸಬಲರಾಗಬೇಕು ಆರ್ಥಿಕವಾಗಿ ಸಬಲರಾಗಬೇಕು ಆಗ ಮಾತ್ರ ಜಾತಿ ವ್ಯವಸ್ಥೆ ಹೋಗ್ಲಿಕ್ಕೂ ಕೂಡ ಕಾರಣ ಆಗ್ತದೆ ಇಲ್ಲದೆ ಹೋದರೆ ವ್ಯವಸ್ಥೆ ಅಷ್ಟು ಹೋಗಲ್ಲ ಅದನ್ನ ಗಟ್ಟಿ ಮಾಡಲಿಕ್ಕೆ ಪಟ್ಟಭದ್ರ ಹಿತಾಸಕ್ತರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಯಾರು ಕೂಡ ಮರಿಬಾರದು ಈ ಜಾಗೃತಿ ಪ್ರತಿಯೊಬ್ಬರಿಗೂ ಕೂಡ ಬರಬೇಕು ಈ ಜಾಗೃತಿ ಬಂದಾಗ ಮಾತ್ರ ನೀವು ಬದಲಾವಣೆಯನ್ನ ಬಯಸಲಿಕ್ಕೆ ಸಾಧ್ಯ ಆಗ್ತದೆ ಬದಲಾವಣೆ ಆಗ್ತಕ್ಕಂಥದ್ದು ಅತ್ಯಂತ ಅವಶ್ಯ ಈಗ ನೋಡಿ ಬಸವಣ್ಣ ಎಂಟುನೂರ ಐವತ್ತು ವರ್ಷಗಳ ಹಿಂದೆನೇ ಇರೋದು ಇವರ ಜಾತಿ ಇದೆಯಲ್ಲ ಇದು ಚಲನೆ ಇಲ್ಲೇ ವ್ಯವಸ್ಥೆ ಚಲನೆ ಸಿಕ್ಕಬೇಕಾದ್ರೆ ಜಾತಿಗಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಾಗ ಮಾತ್ರ ಚಲನೆ ತರಲಿಕ್ಕೆ ಸಾಧ್ಯ ಆಗುತ್ತೆ ಬಹಳ ವರ್ಷಗಳಿಂದ ಈ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದೇ ಇಲ್ಲದಂತೆ ನೋಡ್ಕೊಳ್ತಕ್ಕಂಥದ್ದೇ ಬಹಳ ಪ್ರಯತ್ನ ಅದರ ಜೊತೆಗೆ ಮೌಢ್ಯಗಳು ಕಂದಾಚಾರಗಳು ಬಿತ್ತಿ ಬಿತ್ತಿ ಅದನ್ನ ಬೆಳೆಸಿ ಅದನ್ನ ಭದ್ರ ಆಗ್ತಕ್ಕ ಗಟ್ಟಿ ಆಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಗಟ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ನೀವ್ ಯಾಕಪ್ಪ ಅದಕ್ಕೆ ಕರ್ಮ ಸಿದ್ಧಾಂತವನ್ನು ಬಸವಾದಿ ಸೆರಡು ತಿರಸ್ಕಾರ ಮಾಡಿದ್ರು ಕರ್ಮ ಸಿದ್ಧಾಂತವನ್ನು ಅವಿದ್ಯಾವಂತಾಗಿದ್ಯಾ ನಿಮ್ ಯಾಕೆ ಹೊಟ್ಟೆ ಇಟ್ಟಿಲ್ಲ ನಿಮ್ ಯಾಕೆ ಸೂರಿಲ್ಲ ನೀವ್ ಯಾಕೆ ಶಿಕ್ಷಣದಿಂದ ವಂಚಿತರಾಗಿದ್ಯಾ ಅಂತಂದ್ರೆ ನಮ್ಮ ಕರ್ಮ ಸ್ವಾಮಿ ಹಿಂದಿನ ಕರ್ಮದಲ್ಲಿ ಮಾಡಿದ್ರು ಅದಕ್ಕೋಸ್ಕರ ಕರ್ಮ ಈ ಜನ್ಮದಲ್ಲಿ ಅನುಭವಿಸ್ಬೇಕಾಗಿದೆ ಯಾವ ಜನ್ಮನೂ ಇಲ್ಲ ಕರ್ಮನೂ ಇಲ್ಲ ಜನ್ಮಿಲ್ಲ ಆ ಜನ್ಮನೂ ಇಲ್ಲ ಜನ್ಮದಲ್ಲಿ ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡಿದ್ರು ಅದಕ್ಕೋಸ್ಕರ ಹಿಂಗೆ ಗೊತ್ತಿದ್ದೀವಿ ಇದನ್ನ ಹೇಳ್ಕೊಟ್ಟಿರೋರು ಯಾರು ಅಂತಂದ್ರೆ ಇದನ್ನ ಗಟ್ಟಿ ಮಾಡೋರು ಯಾರಪ್ಪ ಅಂತಂದ್ರೆ ಪಟ್ಟ ಮುಖ್ಯಮಂತ್ರಿ ಇಂಥ ಶಕ್ತಿ ಅದೆಲ್ಲ ತಿಳ್ಕೊಬೇಕಾಗ್ತದೆ ಮುಖ್ಯಮಂತ್ರಿ ಇಂಥ ಶಕ್ತರು ಗಟ್ಟಿ ಮಾಡಿಬಿಟ್ಟಿದ್ದಾರೆ ಹಾಗಾದ್ರೆ ನಮ್ಮ ಮನೆಯಲ್ಲಿ ಆ ದಿನ ನಾವು ಅಣ್ಣ ತಂದಿರು ಆ ಅಕ್ಕ ತಂಗಿಯರು ಅಣ್ಣ ತಂದಿರು ಇಬ್ರು ಅಕ್ಕ ತಿಂಗಳು ನಮ್ಮ ನಮ್ಮಣ್ಣ ಒಬ್ಬ ಒಬ್ಬ ಮಾತ್ರ ನಾಲ್ಕನೇ ತರಗತಿಯವರಿಗೆ ಓದಿದ್ದಾರೆ ಇನ್ನಿಬ್ರು ತಂದಿರು ಅವರು ಓದ್ತಿಲ್ಲ ಇಲ್ಲ ನಾವು ಒಬ್ಬ ಲಾಯನಾದೆ ವಿದ್ಯಾವಂತ ಆದ್ರೆ ವಿದ್ಯಾವಂತಾದರಲ್ಲಿಂದ ಮುಖ್ಯ ಒಬ್ಬನೇನೋ ಆದರೆ ಒಂದು ವೇಳೆ ನಾವು ವಿದ್ಯಾವಂತ ಆಗಿರಲಿಲ್ಲ ಅಂತಂದ್ರೆ ವಿದ್ಯಾವಂತರಾಗಿರ್ಲಿಲ್ಲ ಆಗಿರಲಿಲ್ಲ ಅಂತಂದ್ರೆಕ್ಕೆ ಆಗ್ಲಿಕ್ಕೆ ಸಾಧ್ಯ ಸಾಧ್ಯ ಇದ್ದೆವು ಎಲ್ಲರೂ ಜೊತೆ ಆಯ್ತು ಲೈಬಲ್ ನೋಡಿ ಹೆಂಗೆ ಹಾಗಾದ್ರೆ ಬ್ರಹ್ಮ ಮಾತ್ರ ನನ್ನ ಮಾತ್ರ ಬರ್ಕೊಟ್ಟಿದ್ನ ವಿದ್ಯಾವಂತರಾಗುವ ಅವರ ಬರೀಲಿಕ್ಕೆ ಸಾಧ್ಯನೇ ಇಲ್ಲ ಬರೀಲಿಕ್ಕೆ ಸಾಧ್ಯನೇ ಇಲ್ಲ ಇಂಥದೆಲ್ಲ ಉತ್ತಿದ್ದಾರೆ ಇಂಥದ್ದೆಲ್ಲ ನೀವು ನಂಬ್ಕೋಬೇಕು ಅದರಂತೆ ಜೀವನ ಮಾಡಬೇಕು ಅಂತಕ್ಕಂಥದ್ದೇ ಅವರ ಉದ್ದೇಶ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಶಿಕ್ಷಣವನ್ನು ಕಲಿಯಲೇಬೇಕು ಕಲಿಬೇಕು ಶಿಕ್ಷಣ ಪಡ್ಕೊಳ್ಳಲೇಬೇಕು ಅದಕ್ಕೆ ನಾನು ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು ಅಂತೇಳಿ